ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನೋಡು,
ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವು ಒಂದು ನಾಲ್ಕು ಜನ ವಂಡರ್ಲಾಗೆ ಬಂದಿದ್ದೀವಿ. ಇವಾಗ ದಸರಾ ನಡೀತಾ ಇರೋದ್ರಿಂದ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಫ್ ಅಂತ ಇದೆ. ಇವಾಗ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ಆಗುತ್ತೆ ಒಬ್ಬರಿಗೆ ಟಿಕೆಟು. ಮತ್ತು ನಾವು ಬಂದಿದ್ದು ಇಬ್ಬರದು ಬರ್ತಡೇ ಇತ್ತು ಈ ಮಂತಲ್ಲಿ, ಹಂಗಾಗಿ ನಾವು buy one get one ticket ತೊಗೊಂಡಿದ್ದು. Buy one get one ticket ಬಂದು ಒಂದು ತೌಸಂಡ್ ನೈನ್ ಹಂಡ್ರೆಡ್ವರೆಗೂ ಆಗುತ್ತೆ. ಸೊ ಟಿಕೆಟ್ ಪ್ರೈಸು ನಿಮಗೆ ಅವತ್ತೊಂದು ಡೇಟ್ಗೆ ಏನಿದೆ ಅಂತ ಚೆಕ್ ಮಾಡಬೇಕು ಅಂದರೆ ನೀವು ಅವ್ರ ವೆಬ್ಸೈಟ್ಗೆ ಹೋಗ್ಬಿಟ್ರೆ ನಿಮಗೆ ಕರೆಕ್ಟ್ ಪ್ರೈಸ್ ಗೊತ್ತಾಗುತ್ತೆ. ನೀವು ವೀಡಿಯೋದಲ್ಲಿ ಕೇಳ್ತಾ ಇರ್ತೀರ ಕಮೆಂಟಲ್ಲಿ ಪ್ರೈಸ್ ಎಷ್ಟು ಪ್ರೈಸ್ ಎಷ್ಟು ಅಂತ, ಅದು ಒಂದೇ ಥರ ಇರೋಲ್ಲ, ವೇರಿಯೇಷನ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ.
ಡ್ರೆಸ್ಸಿಂಗ್ ರೂಮು ಲಾಕರು ಕೆಳಗಡೆ ಇಲ್ಲಿ
ಮತ್ತು ಗೇಮ್ಸ್ ಬಗ್ಗೆ ಮಾತಾಡಿದ್ರೆ ಎಲ್ಲ ಗೇಮ್ಸು ಫ್ರೀ ಇರುತ್ತೆ. ಕೆಲವು ಗೇಮ್ಗಳನ್ನ ಆಡಿದ್ರೆ ಪ್ರೈಸ್ ಬರೋ ಥರ ಇರುತ್ತೆ, ಅಂದರೆ ಈ ಜಾತ್ರೆಲೆಲ್ಲ ಇರುತ್ತಲ್ಲ ಆ ಥರ, ಅಂಥವಕ್ಕೆ ಮಾತ್ರ ದುಡ್ಡು ಕೊಟ್ಟು ಆಡಬೇಕಾಗುತ್ತೆ.
ತಗೋಬೇಕು ಅಂತ.
ಇನ್ನು ಮಿಕ್ಕಿದ ಆಲ್ ಗೇಮ್ಸ್ ಎಲ್ಲ ಫ್ರೀ ಇರುತ್ತೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ತರುಣ್ ಹಾಯ್ ಮಾಡು ಅಷ್ಟೇ ಬ್ರೋ, ನೀನು ಹಾಯ್ ಮಾಡು ಬ್ರೋ, ನೀನು ಹಾಯ್ ಮಾಡು. ಬ್ರೋ ಅಲ್ಗೋಗಣ ಫಸ್ಟ್ ಅದಾಡೋಣ. ಅದು ಫಸ್ಟ್ ನೀರು ದಾಡ್ಬಿಡ, ನೆಂದೋಯ್ತೀವಿ. ಬೇಡ ಬೇಡ, ಲಾಸ್ಟ್ ಇದು ಲಾಸ್ಟ್ ಟೈಮ್ ಇದು ಆಡೋಕ್ಕೆ ಆಗಲಿಲ್ಲ, ಟೈಮ್ ಆಗ್ಬಿಟ್ಟಿತ್ತು ಅಂತ
ಬೇಡ ಬೇಡ, ನೀರ್ ಬೇಡ. ಅಯ್ಯ, ಇದು ಮಸ್ತ್ ಆಗಿರುತ್ತೆ.
ನೆಂದೋಗ್ಬಿಡ್ತೀವಿ ಈಗಲೇ.
ಬೇಡ ಬೇಡ, ಡ್ರೈ ಗೇಮ್ಸ್ ಆದ್ಮೇಲೆ ಇದು ಇದರಿಂದಾನೇ ಫಸ್ಟ್ ಗೇಮ್ ಆಡೋಣ.
ಡ್ರೈ ಗೇಮ್ಸಲ್ಲಿ ಆಡ್ಬಿಡೋಣ. ಹಾಂ
ನೋಡಿದ್ರೇನೆ
ಕಮಾನ್ ಬಾರೋ
ನೋಡಿ ಫ್ರೆಂಡ್ಸ್, ಬರ್ತಾ ಇಲ್ಲ.
ಗಾಯ್. ಸೈಕೋ ಇದ್ರಲ್ಲಿ ವಾಮಿಟ್ ಆಗುತ್ತೆ ಗೈಸ್, ಆಡಲ್ಲ ಇದ್ದ. ಅಯ್ಯಪ್ಪ, ಹೋಗ ಹೋಗ. ಅವರು ಇನ್ನೂ ಸ್ಟಾರ್ಟ್ ಆಗ್ಲಿಲ್ಲ, ಆಗ್ಲೇ ಕಿರ್ತಾವ್ರೆ ಗಾಯ್ಸ್. ಹೆಣ್ಮಕ್ಳು ಸರಿ ಇಲ್ಲ ಗಾಯ್ಸ್ ಇವರು. ಹಾಯ್ ಮಾಡ್ತಾವ್ರ ಗಾಯ್ಸ್ ಇಲ್ಲೇ ನಮ್ಗೇನೆ. ಆ ಇದು ಇಷ್ಟ ಆಯ್ತು, ಇದು ಆಡೋಣ ಗೈಸ್ ಇವಾಗ. ಅಕ್ಕನ್ ಸೈಕು, ಅಯ್ಯೋ ಯಪ್ಪ ದೇವ್ರೆ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ.
ಗಾಯ್ಸ್ ಬಂದಿದ್ದೀವಿ ಗಾಯ್ಸ್ ಇಲ್ಲಿಗೆ. ಸೈಕೋ ಎಂಜಾಯ್ ಅನ್ಬೇಕು. ಗೈಸ್ ಲಾಕ್ ಆಯ್ತು ಗೈಸ್, ಭಯ ಆಯ್ತೈತೆ ಗೈಸ್ ಇವಾಗ, ಯಾಕೋ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಆಡಿದ್ದೆ, ಆದರೂ ಭಯ ಆಯ್ತೈತೆ. ಒಯ್ ಎತ್ತತ್ತು ಎತ್ತತ್ತ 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 ಗಾಯ್ಸ್ ಮೇಲಕ್ಕೆ.
ಎಲ್ಲ ಸೈಕು ಸೈಕ್ ನನ್ ಮಕ್ಕಳು. ನಿಧಾನ ಬಿಡಪ್ಪ ಮರೆಯ. ಏಯ್ ನಕ್ಕನ್ ಲಾಕ್ ಆಗಿತ್ತು, ಹಂಗೆ ಅನ್ಲಾಕ್ ಆಗೋಯ್ತು. ಆ ಈಗೆಲ್ಲ ಮಜಾ, ಉಲ್ಟಾ ಬರುವಾಗ ಉಲ್ಟಾ ಬರುವಾಗ. ನಕ್ಕನ್ ಸತ್ತೆ. ನಕ್ಕನ್ ಆಯ್ತಾ ಇಲ್ಲ ಗುರು, ಬಿಟ್ಬಿಡ್ತೀನಿ ಕ್ಯಾಮ್ರಾ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಯಪ್ಪ ಸೈಕು. ಏ ಸಾಕು, ಒಳ್ಳಾಡ್ಸೋದ್ ನಿಲ್ಲಿಸ್ರು. ಏ ಉಯ್ ಉಲ್ಟಾ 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 ಉಲ್ಟಾ. ಉಯ್ಯಪ್ಪ, ಅಯ್ಯಪ್ಪ, ಉಯ್ ತಿರ್ಗಾ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ನಮ್ ತಾಯಣ್ಣ ಗುರು ಆಯ್ತಾ ಇಲ್ಲ. ಏ ಉಲ್ಟಾ ನಿಲ್ಸ್ಬಿಡ ಗುರು. ಏ ನಿಶ್ಚಿತ ಮಾಡ. ತರುಣ ಹೇಗಿದ್ಯಪ್ಪ? Guys crazy fantastic. ನೋಡಿದಿರಲ್ಲ ವಿಡಿಯೋದಲ್ಲಿ ಎಲ್ಲ ಬೈಕ್ ಬಂದ್ಬಿಟ್ಟಿತ್ತು ಉಲ್ಟಾ ಆದಾಗ. ಹೆಂಗಿತ್ತು
ಸೂಪರ್.
ತರುಣ, ಹೆಂಗಿತ್ತ?
ಸೂಪರ್ ಆಗಿತ್ತು. ಬೀಜ ಬಾಯಿಗೆ ಬಂದಂಗಿತ್ತು.
ಸೂಪರ್. ನಮ್ಮ ಅಣ್ಣ ಕರ್ಕೊಂಡೋಗ್ಬೇಕಾಯ್ತು, ನನ್ನ ಮಗದ ಕಿರ್ಚಾಡ್ಬಿಟ್ಟಿರೋರು. ಗಾಯ್ಸ್ ಇದು ಲಾಸ್ಟ್ ಟೈಮು ಆಡಿರ್ಲಿಲ್ಲ, ಏನೋ ಪೇಂಟ್ ಮಾಡ್ತಾಯಿದ್ರು ಅಂತ ಏನೋ ಬಿಟ್ಟಿರ್ಲಿಲ್ಲ ಅವತ್ತು. ಇವತ್ತು ಆಡೋಣ ಇದನ್ನ, ಅಡ್ಡೆ ಆಡೋಣ. ಓಯ್ ಇದಕ್ಕೂ ಬರಲ್ವಾ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಮತ್ತೆ ಈಗ ಬರುತ್ತೆ ನೋಡಿ ಫಾಸ್ಟಾಗಿ. ಸರ್ಪ್ರೈಸ್ ಅನ್ನೋ ಥರ ಇಲ್ಲಿ ಬರ್ತಾರೆ ನೋಡಿ ಈಗ ಬಂದ್ರು. ಈಗ ತಿರುಗಿ ಇಲ್ಲಿ ಬರ್ತಾರೆ, ಒಂದು ರೌಂಡ್ ಹೊಡೆದು. ಅಯ್ಯಪ್ಪ ಕುತ್ಕೋ ಅಲ್ಲೇ, ಮುಂದಕ್ಕೆ ಕುಂಡ್ರಿಸ್ಬಿಡ್ಬೇಕಾಯ್ತು ಅವನ್ನ. ಗೈಸ್ ಗೈಸ್ ಕೂತಿದ್ದೀವಿ ಇವಾಗ ಒಳಗಡೆ.
ಹಾಯ್ ಗಾಯ್ಸ್,
ಟ್ರೈ ಮಾಡು. ಎಲ್ಲ ಏನೇ ಏನೇನು ಬೈಕ್ ಬರ್ತೇನು ಗೊತ್ತಿಲ್ಲ.
ವಿಡಿಯೋದಲ್ಲಿ ನಿಮ್ಗೂ ನೋಡಿ
ತರುಣ ಎಂಜಾಯ್.
ಹೇಳಕ್ಕೂ ಬೇಜಾರಾಗ್ತದಲ್ಲ. ಹೆಂಗ್ ವಿಡಿಯೋ ಆಗುತ್ತದು?
ಎದುರುಗಡೆಗೆ ಆಗ್ತೈತೆ.
ಎದುರುಗಡೆ ಏನಕ್ಕೆ? Cool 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 cool.
ಹೆಂಗ ಇರ್ಕ, ತುಂಬ ತುಂಬ ಇರ್ಕ. ಮ್ಯಾಲೆ ಇರೋ ನಮ್ಮ ಮೇಲೆ ಬಿದ್ದಿದಾರಪ್ಪ. ತರುಣ ಗಟ್ಟಿ ಧೈರ್ಯ ಮಾಡು, ಆಗುತ್ತೆ ನಿನ್ನ ಕೈಲಿ. ಯಪ್ಪ ಇದೇನು ಇಷ್ಟು ಫಾಸ್ಟಾಗಿ ಹೋಗುತ್ತೇನೋ ಇಷ್ಟು ಹೈಟಿಂದ.
First ಹೋದ್ರೆ ಸಾಕು ಅನಿಸ್ತೈತೆ.
ಹೋದ್ರೆ ಸಾಕಲ್ಲ, ಹಿಂಗೆ ಬಾಯಿಗೆ ಬ
ಕಾಪಾತಿಡೆ ಕಡವಲೆ
ನೀನು ಅಕ್ಕನ ಆಟ ಆಡಕ್ಕೆ ಆಗೋಯ್ತಾ?
ಅಕ್ಕನ್ ಬಾಯಿ ಹೆಂಗ್ ಬಂತೇಳು?
ನಾನು ಹೇಳಿಲ್ವಾ ಸಡನ್ ಬಿಟ್ಬಿಡು ಬರ ಐತಣ್ಣ.
ಫ್ರಂಟಲ್ಲಿ ಇದ್ದೀನಿ, ಇನ್ನು ಬೈಕ್ ಬಂದಿರೋದು ಬೇಕಿತ್ತ? ಮುಂದೆ ಮುಂದೆ ಕೂತಿದ್ರೆ ಹೆಂಗೆ?
ಅವನು ಇನ್ನ ಸುಧಾರ್ಸ್ಕೊತಾನೆ ಅವನೇ.
ಏ ನಮ್
ಓಯ್ ತಲೆ ತಿರುಗ್ತೈತೆ. ಹೇಳ ಬಾರ ಗೇಮ್ ಮಾಡು ಅಂದ್ರೆ ಸಂಘವಲ್ಲ ಥರ ಮೊಬೈಲ್ ಎತ್ಕೊ ಬರ್ತೀನಿ, ವಾಚ್ ಕೊಡು ವಾಚ್ ಕೊಡು ಅಂತ ಅವನೇ.
ನೋಡಿ ಗಾಯ್ಸ್, ಒಂದ್ ಗೇಮ್ ಆಡಿಲ್ಲ.
ಇಂಟ್ರೆಸ್ಟ್ ಇಲ್ವಾ?
ಅವ್ರ ಹುಡುಗಿಗೆ ಮೆಸೇಜ್ ಮಾಡ್ಬೇಕಂತೆ.
ಅಯ್ಯೋ ಅಲ್ಲ ಇವನ್ಗೆ ಇಲ್ಲಿ ಕೇಳಿದ್ರ ಇವನ್ಗೆ ಈ ಗೇಮ್ ಆಡಕ್ಕೆ ಹೋಯ್ತಲ್ಲ, ಸ್ಪೇಸ್ ಹೋಯ್ತಲ್ಲ ಅಂತ. ಅಲ್ಲಿ ಹೋದ ಅಲ್ಲೇ ಒಂದೇ ಸಲಿಗೆ ಎತ್ಕೊತಾನೆ ಹೋಯ್ತಾ ಇದ್ದಾಗಲೇ.
ನೋಡಿ ಗಾಯ್ಸ್, ಸ್ಪೇಸಿಗೆ ಬಂದಿದ್ದೀವಿ.
ಹಾಂ ಹೌದು. ಯಾವ ಫಾಸ್ಟ್ ಆಗಿದ್ದ? ಇಲ್ಲಿ ಹೋಗ್ಬೇಕಾ?
ಫಾಸ್ಟ್ ಸಿಕ್ಕಿದೆ, ಬನ್ನಿ.
ಇಲ್ಲಿ ಹೋಗ್ಬೇಕು ಫಾಸ್ಟ್, ಅಲ್ಲೇ ಹೊಂಟಾಗ.
ಹ್ಞೂ ಏನು ಖಾಲಿ ಲೈಟ್ ಬರುತ್ತಾ? ಬಾಯ್, ಟೈಮ್ ಟ್ರಾವೆಲ್ ಮಾಡೋಕೆ ಹೋಗ್ತಾ ಇದೀವಿ ಅಂತೆ. ನನಗೆ ಭಯ ಆಗ್ತಾಯಿದೆ. ನಾನು ಮನೇಲಿ ಬೇರೆ ಹೇಳ್ಬಿಟ್ಟು ಬಂದಿಲ್ಲ, ನಾನು ವಂಡರ್ಲಾಗೆ ಹೋಗ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ. ಹಾಂ ಹಾಂ ಫ್ಲೈಟು ಮೇಲೆ ಹೋಗುತ್ತಲ್ಲ, ಆ ಫ್ಲೈಟ್ ಒಳಗಡೆ ಹೋಗ್ತಾ ಇದೀವಿ. ಇದು ಸ್ಪೇ ಮೇಲೆ ಕರ್ಕೊಂಡೋಗಿ ಅಲ್ಲಿ ಜನಗಳನ್ನೆಲ್ಲ ತೋರಿಸಿ ಕರ್ಕೊಂಬರುತ್ತೆ ವಾಪಸ್ಸು. ಗೈಸ್ ಬಂದು ಫ್ಲೈಟ್ ಒಳಗಡೆ ಸೀಟ್ ನಂಬರ್ ನೋಡಿ ಕುತ್ಕೊಳ್ಳಿ ಎಲ್ಲ ಕರೆಕ್ಟಾಗಿ. ಹಾಂ ಗೈಸ್, ನನಗೆ ಭಯ ಆದರೆ ಕಿರ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಅನ್ಕೋಬೇಡಿ, ಏನು ಹಿಂಗೆ ಕಿರ್ತಾನೆ ಅವನು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳಿ,
ಹಂಗೆ ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡ್ಕೊಳ್ಳಿ. ಗೈಸ್ ಸ್ಟಾರ್ಟ್ ಆಯಿತು. ಓ ಎಲ್ಲ ರೆಡಿಯಾಗಿ ಇವಾಗ ಕೆಳಗಡೆ ತಿಗೋಗಿ ಬೆಂಕಿ ಹತ್ತಾರೆ, ಮೇಲೆ ಹೋಗುತ್ತೆ.
ಗಾಯ್ಸ್ ನೋಡಿ
ಓ ಸ್ಟಾರ್ಟ್ ಮಾಡಿದ್ರು. ಓ ಯೋ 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 ಗಾಯ್ಸ್, ಇಲ್ಲಿ drone. Wow, fantastic, marvellous, mind blowing. ಬಂದ ಸ್ಪೇಸ್ಗೆ ಗಾಯ್ಸ್. ನಿಜವಾಗ್ಲೂ ಹೋದಂಗೆ ಆಯ್ತಾಯ್ತಲ್ಲೋ. ಉಯ್ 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 ಅಪ್ಪ, ವಾವ್, ಮಾರ್ವಲಸ್. ಉಯ್ ಏಯ್ ಏ ಏ ಏ ನಿಜ ಸ್ಟಾಪ್ ಮಾಡೋ ಸಾಕು.
Intergalactic transmission successful.
Wow,
Astrobot identified.
ಓಯ್ ಅವತಾರ, ಏ ಅವತಾರ ಅವತಾರ ಇದು ಕ್ರೇಜಿ, ಫಂಟಾಸ್ಟಿಕ್, ಮೈಂಡ್ ಬ್ಲೋಡಿಂಗ್. ಉಯ್ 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 ಏ ನಿಜ.
Threshold detected.
ಏ ಏ ಮೂಗ್ ಮುಚ್ಚೋ, ನೀರು ಹೋಯ್ತೈತೆ. ಏ ಶರತ, ಮೂಗ್ ಮುಚ್ಕೊಳ. ಅವನಿಗೆ ಮಾತೇ ಬತ್ತಲ್ಲ, ಏನೋ ಇದು? ಓಯ್ ಓಯ್ ಆ ಇನ್ನದ ಇದೆ? ಓಯ್ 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 ಓಯ್
Temperature levels hazardous.
ಏ ಬಿಸಿ ಬಿಸಿ ಎ ಸಿ ಹಾಕ್ರು. ಏ ಸುಡುತ್ತೆ ಕಾಲು. ಒಯ್ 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 ಒಯ್. ಗೈಸ್ ನಮ್ಮ ಮನೆಗೆ ಬಂದು
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ.
ಶರತ
ಏ ಅವ್ನ ಕಣ್ಣೇ ಕಣ್ಣೇ ಓಪನ್ ಮಾಡ್ಲಿಲ್ಲ.
ಬದುಕವನೇನೋ ನೋಡ್ರು. ಆಗಿತ್ತು, ಸೂಪರ್ ಆಗಿತ್ತು. ಹೆಂಗಿತ್ತು ತರುಣ?
ಸಖತ್ತಾಗಿತ್ತು.
ಹೆಂಗಿತ್ರ?
Super super guys.
ಏನು ಅದಕ್ಕಿಂತ ಏನು ಭಯ ಇದಾಗಿಲ್ಲ, ಚೆನ್ನಾಗಿತ್ತು ಒಂಥರ.
ಬಟ್ ಇವನ್ ಕಣ್ಮುಚ್ಚಿದ ಗಾಯ್ಸ್,
ಕಣ್ಮುಚ್ಚ
ತೆಗ್ದಿಲ್ಲ ಗಾಯ್ಸ್.
ಕಣ್ ಹಾ ಅದಕ್ಕೆ ಹೋಗೋಣ, ಡ್ರಾಪ್ ಝೋನ್
ಅಲ್ಲಿ.
ಚಿಕ್ಕ ನೋಡಿ,
ಥೋ, ನಿಮ್ಮ ಈ ತರದೆಲ್ಲ ಇದಾರೆ.
ಗಾಯ್ಸ್ ಈ ತರ
ಈ ಚಿಕ್ಕ ಮಕ್ಳು ಆಡ್ತಾರಲ್ಲ ಅದ್ರಲ್ಲಿ ಆಡ್ತಾನೆ ಯಾವಾಗ್ಲೂ ಬಂದ್ ಬಂದು.
ವಿಡಿಯೋದಲ್ಲಿ ಹೇಳಿ ಲೇಟ್ ಲೇಟ್ ಮಾಡ್ತಿದ್ದಾರೆ ಅಂತ.
ಹಾ ಲೇಟ್ ಮಾಡ್ತಿದ್ದಾರೆ ಜಾಸ್ತಿ.
ಯಾರು ಬರಬೇಡಿ.
ಹೌದೌದು. ಓಯ್ ಓಯ್ ಯಾರು ನೀರಿ ಇವಾಗ? ಏ ಏ ಏ ಏ ಏ ಏ ಗೈಸ್ ಚಪಾತಿ ಮೈದಾ ಹಿಟ್ಟು. ಇವಾಗ ಹೋಗಿ ಎಲ್ಲ ವಾಟರ್ ಗೇಮ್ಸ್ ಆಡೋದು. ಶರತನ್ ಎಕ್ಸ್ಪೀರಿಯನ್ಸ್ ಆಫ್ ಮಾಡ್ಬಿಟ್ರು.
ಕಣ್ಣೇ ಮುಚ್ಬಿಟ್ಟು
ಸೈಕೋ ಶರತನ್ ಎಕ್ಸ್ಪೀರಿಯನ್ಸ್
ಚಳಿ ಆಗುತ್ತೆ.
ನೋಡ್ದೆ ನಕನ ವೀಡ ಫೋಟೋದಲ್ಲಿ
ಕಣ್ಣು.
ಸೈಕೋ. ಗೈಸ್ ಸ್ಲಿಪ್ಪರ್ ಇಲ್ಲಿ ಬಿಟ್ಬಿಟ್ಟು ಅವ ಜಾರ್ಕೊಂಡು ಹೋದಲ್ಲ ಅದ್ರೊಳಗೆ ಬನ್ನಿ. ಆದ್ರೂ ನೀನು ಸಕ್ಕದ ಎಕ್ಸ್ಪ್ರೆಷನ್ ಕೊಟ್ಟಿದ್ದೆ ಕಣೆ ಶರತ, I love you.
ನಾನೇ ಹೋಗ್ಬೇಕಾ? ಅಯ್ಯಪ್ಪ ಬಂದ ತರಳ ಗೀತು ಬಂದ. ಕೈನೇ ಹಿಡ್ಕೊಂಬಿಟ್ಟ ಗಾಯ್ಸ್, ಮಧ್ಯದಲ್ಲೇ ತಗೊಳಕ್ ಏನ್ ಬ್ರೇಕ್ ಹಿಡಿತಾ ಇದ್ದ ಹಿಂಗೆ? ಕೈ ಹಿಂಗ್ ಹಿಡ್ಕೋಬೇಕು ಅಂತ ಹೇಳಿಲ್ಲ, ಹಂಗ್ ಹಿಡ್ಕೊಂಡ್ರೆ ಮಧ್ಯದಲ್ಲಿ ನಿಂತ್ಕೊಬಿಟ್ರೆ ಸೈಕಾಯ್ತದ ಆಮೇಲೆ. ಚರಣ ಹಾಯ್ ಮಾಡ ಇಲ್ಲಿ ಒಂದ್ಸಲಿ. ಇದು ಕಾಲ್ ತಿರ್ಗಿಸ್ಕೊಳ್ಳೋ. ಹಾ, ಕಾಲ್ ಬಿಟ್ಟೆ ಬಿಟ್ಟವನು. ಫುಲ್ ಓಸ್ಟ್ ನಾನು. ತೇಲ್ಕೊಂಡೋಗಣ ಬಾ, ಬಾ ಇದ್ರಲ್ಲಿ ತೇಲ್ಕೊಂಡೋಗೋಣ. ಅದು ಬರಲ್ವಾ? ಏನೋ ಹಾಳಾಯ್ತು ಅನ್ನೋಂಗೆ ಫೀಲ್ ಮಾಡ್ತಾವನೆ. ತರುಣ ಬಾರ.
ಹಾ, ಇಲ್ಲಿ ಮಳೆ ಬರ್ತೈತೆ. ಮಳೆ. ಏ ಸೂಪರ್. ಹಾ ಹಾ ಮೊಸುಳಿ ಅಲ್ಲಿ ಕಟ್ಟಿಗಿ, ಏ ಮೊಸುಳಿಲಿ ಯಪ್ಪ, ಅಲ್ಲಿ ಕಟ್ಟಿಗಿ ಮೊಸುಳಿಲೇ ಮೊಸುಳಿ. ದೆವ್ವ ಏನ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೆಯೋ? ಓ, ಏರ್ ಪಂಪು, ಏರ್ ಪಂಪ್ ಮಾಡ್ತಾವನೆ. ನಾನು ಟ್ರೈ ಮಾಡ್ತೀನಿ.
ಇವಾಗ
ಚಿಕ್ಕ ಮಕ್ಳು ಆಡೋವಾದ್ರೆ ಎರಡು ಎರಡು ಸಲ ಮೂರು ಮೂರು ಸಲ ಬರ್ತಾನೆ ಆಗೈತೆ.
ವೇವ್ ಇದೆಯಲ್ಲ ಅಲ್ಲಿ ಬಿಡ್ಬೇಕೀಗ.
ಛೀ, ಸ್ಟನ್ ಆಗ್ಬಿಟ್ಟವನೆ, ಸ್ಟನ್.
ಗೈಸ್ ಮೂರಡಿ ನೀರಲ್ಲಿ ಈಜು ಹೊಡಿತಾವ್ರ ಗೈಸ್ ಇವರು. ಗೈಸ್ ಇಲ್ಲಿ ನಿಜವಾಗ್ಲೂ ಆಳ ಇಷ್ಟೇ ಗೈಸ್ ಇರೋದು. ಡ್ಯಾನ್ಸ್ ಮಾಡೋದು ಇದಕ್ಕೆ.
ಅಷ್ಟೇ.